ಗಿರಿಧರ ಮುರಳೀಧರ ಸುಭಗರ ಕರುಣಾ ಸಾಗರ ನವಕೋಟಿ ದಿನಕರ ಕರುಣಾ ಸಾಗರ ನವಕೋಟಿ ದಿನಕರ ಗಿರಿಧರ ಮುರಳೀಧರ ಸುಭಗರ. ಆಪದ್ಬಾಂಧವ ಕಾಯೋ ಮಾಧವ, ಆಪದ್ಬಾಂಧವ ಕಾಯೋ ಮಾಧವ, ಪರಿಹರಿಸೋ ನೀ ಬಂದ ತಾಪವ, ಪರಿಹರಿಸೋ ನೀ ಬಂದ ತಾಪವ, ಗಿರಿಧರ ಮುರಳೀಧರ ಸುಭಗರ, ಗಿರಿಧರ ಮುರಳೀಧರ ಸುಭಗರ, ಕರುಣಾ ಸಾಗರ ನವಕೋಟಿ ದಿನಕರ, ಕರುಣಾ ಸಾಗರ ನವಕೋಟಿ ದಿನಕರ, ಗಿರಿಧರ ಮುರಳೀಧರ ಸುಭಗರ, ಗಿರಿಧರ ಮುರಳೀಧರ ಸುಭಗರ, ಸಾಗ ಮಗ ಮದ ಮದ ನಿ ಧನಿ ಸಾ ಸಾಗ ಮಗ ಮದ ಮದ ನಿ ಧನಿ ಸಾ, ಗಿರಿಧರ ಮುರಳೀಧರ ಸುಭಗರ, ಗಿರಿಧರ ಮುರಳೀಧರ, ಗಿರಿಧರ ಮುರಳೀಧರ, ಗಿರಿಧರ ಮುರಳೀಧರ. ಆ ರಂಗತ್ರತ್ನ ಸಂಘಟಿತ ಕಾಂಗಿ ನಿರ್ಮಲ ತುಂಗ ಶೃಂಗಾರವಾದ ಸಬರಂಗ ಬಹಿರಂಗ ದ್ವಾರದಿ ನಿಂತು ನಿರ್ಭಯದಿಂದ ಮಾತನಾಡಿಸುವ ನೀನು ನಾನು ಹರ್ಪಕ ಶ್ರೋಮಣಿ, ನಿನ್ನ ಪಿತ ಮಾತೆಯರು ಇಟ್ಟ ಹೆಸರೇನು?
ಹ ಹ
ಸವಿಸ್ತಾರವಾಗಿ ವಿಸ್ತರಿಸುವಂತನಾಗು ಕಂಡಿಯ ನರವರಗ್ರಣಿ ದೇವಣಿ.
ಓಹೋ ದೇವ, ನಾವು ದಾರೆಂದು ಕೇಳಿದೀಯ. ಕವಿಯವಳು ಕಾಳಿದಾಸ, ವೇದದಲ್ಲಿ ಪುರಂದರದಾಸ. ಪಾರ್ಥನನ್ನು ಪರಮೇಶ್ವರನಲ್ಲಿಗೆ ಕಳಿಸಿಕೊಟ್ಟಿದ್ದು ವೇದವ್ಯಾಸ. ಲೇಖನ ಹಿಡಿದು ರಾಮಾಯಣ ಬರೆದಿದ್ದು ವಾಲ್ಮೀಕಿ ತಾತ. ನಾನಾದನು ಶ್ರೀ ಪಾಂಡುರಂಗನಿಗೆ ಪರಮಭಕ್ತ. ನನ್ನ ಹೆಸರು ರಾಮಣ್ಣ ಸಾರಥಿ ಎಂದು ಕರೆಯುತ್ತಾರೆ ದೇವತಾ. ಹೇಳಿಕೊಂಡ ಬರಬೇಕು ತಮ್ಮ ನಾಮಾಂಕಿತ.
ಎಲ್ಲ ಸಾರಥಿ ನಾವು ದಾರಂದರೆ ವಿಸ್ತಾರವಾದ ಕಾಂತಿಯನ್ನು ವಿಸ್ತರಿಸುವ ನಿಸ್ತೂಲ ಗುಣ ವಸ್ತ್ರಗಳ ಶಿಸ್ತಾಗಿ ತೊಟ್ಟು ಪಟ್ಟು ಪಿತಾಂಬರವನ್ನುಟ್ಟು ಸಲ್ಲಲಿತ ಹಸ್ತದಲ್ಲಿ ಗಲ್ಲಿಪ ಬಿಲ್ಲು ಬಾಣಗಳು ಉಲ್ಲಾಸದಿಂದ ಬಿಡುದು.
ತಾವದಾರ ದೇವ. ಹ ಹ ದೇವ.
ಎಲ್ಲ ಸಾರಥಿ ಕೊಲ್ಲ ಶರಣಂತ ಪ್ರಭಾಕರ ಪ್ರಭಾಸಮಾನ ಸಭಸ್ಥಾನಕ್ಕೆ ರಭಸದಿ ಬಂದವರು ಬಂದರಾದ ಸುದ್ದಿಯ ಮಾಡಿ ಕೇಳ್ತೀಯಲ್ಲ ಸಾರಥಿ.
ಹ ದೇವ,
ಆದರೆ ದುರಿತ ಪರಿಹರಣ ಪರಮ ಕರುಣ ಹರಣ ಭರಣ ಹರಿಗುರು ಶರಣ ಇವುಗಳನ್ನು ಸ್ಮರಣೆಯ ಗೈಯುತ್ತ ಹರಸದೆ ಕೇಳಲ ಸಾರಥಿ.
ಹ ದೇವ,
ಧರ್ಮಗುಣ ಧರಿಸುತ್ತ ಕರ್ಮಗುಣ ಅನುಸರಿಸಿ ದುರ್ಗುಣವ ಪರಿಹರಿಸಿದ ನಿರ್ಮಲಾತ್ಮಕನಾದ ಧರ್ಮರಾಜ ನಾನಲ್ಲವೇನೋ ಸಾರಥಿ, ತಿಳಿಯಿತೇ ನಮ್ಮ ನಾಮಾಂಕಿತ ಸಂಗತಿ.
ಹ ಓಹೋ, ನಿರ್ಮಲ ಚಿತ್ತ ಧರ್ಮರಾಜರು ತಾವಾದರೆ ಇಂದು ಸುಂದರವಾದ ಸಭಾಂತರಕ್ಕೆ ಬಂದ ಕಾರಣವೇನು ರಾಜ ರವಿಕೋಡು ತೇಜ?
ಎಲ್ಲ ಸಾರಥಿ, ಈ ಸಭಾ ಮಧ್ಯಕ್ಕೆ ಬಂದು ತಾತ್ಪರ್ಯ ಏನೆಂದು ಕೇಳ್ರಿಯಾ?
ಅದೇನು ದೇವ?
ಗಂಗಾ ಸರಿತ ರಂಗದ್ರವ ಸಂಗತವಾದ ಎನ್ನ ವಚನಗಳನ್ನು ಇಂಗಿತವಾಗಿ ಕೇಳು.
ಹ
ಎಲ್ಲ ಮಂಗಳಾತ್ಮಕನಾದ ಸಾರಥಿ, ಶ್ರೀ ಮಂದಿರ ಮದಿಂದಿರ ಸುಂದರ ಸಾಂದ್ರ ಮುಖಾರವಿಂದ ಇಂದುರಾಯಮಾನ ಜಗಜ್ಜಾಲ ನಿರ್ಮಾಣ ರಕ್ಷಣಾ ನಿರ್ಮಾಣ ಕಾರಣ.
ದೇವ, ಹ ಹ ಭೂಪತಿ,
ಎಲ್ಲ ಸಾರಥಿ, ಸಂತತ ಶ್ರೀತಲಕ್ಷ್ಮಿ ಪಾರಾಯಣ ಶ್ರೀ ಮುದದಿ ನಾರಾಯಣ ಸಂಭೂತ ನಿವಾಸ ವಿಮಲಮನ ವಿಕಾಸ ಭೂಸರ ವೇದ ವಾಸರ ವರಜಾತನಾಗಿ ಭೂತಳದಿ ನೀತಿಶಾಲಿ ಎನಿಸಿ ಖ್ಯಾತಿ ಪಡೆದ ದುರ್ತಗಿರಿ ಚದರನಾದ ವಿದರ ನುಡಿ ಮುದದಿಂದ ಕೇಳುವುದಕ್ಕೆ ವರ್ಣವಾಯಿತು ಸಾರಥಿ, ತಿಳಿಯಿತೇ ನಾನು ಬಂದು ಸಂಗತಿ.
ಹ ಹ ಹ ಹ ಒಳ್ಳೆಯದು ಭೂಪತಿ, ಪೀಠವನ್ನು ಅಲಂಕರಿಸಿರಿ ಜಾಗ್ರತೆ.
ಏನು ಮಾಡಲಿ ಗತಿ?
ಹ
ಅತಿ ವಿಕ್ರಮರಾದ ಭೀಮ ಅರ್ಜುನರು ಮತ್ತು ಪ್ರೀತಿಯ ಸತಿಯಳಾದ ಪಾಂಚಾಲಿಯಳನ್ನು ನಮ್ಮ ಸಕಲ ಐಶ್ವರ್ಯವು ಸಿರಿ ಸಂಪದವು ದ್ರೂಜದಲ್ಲಿ ಕೌರವರಿಗೆ ಸೋತು ಬಿಟ್ಟರು.
ಹ ಹ ಹ ಭೂಪತಿ,
ಎಲ್ಲ ಸಾರಥಿ, ಇದಕ್ಕಿಂತ ಮೊದಲು ನಾನು ಹಸ್ತಿನಾವತಿ ಪುರಕ್ಕೆ ಬರುವಾಗಲೇ ಆ ಕುಟಿಲಾತ್ಮಕನಾದ ಕೌರವರ ಒಡನೆ ಕಪಟ ದೂತ್ಯವನ್ನು ಆಡಲು ಹೋಗಬೇಡ ಎಂದು ಎನ್ನ ಅನುಜಾದಿಗಳೆಲ್ಲರೂ ಬಹುಪರಿಯಿಂದ ಹೇಳಿದ ಕಾಲಕ್ಕೂ ಅವರ ಮಾತು ಧಿಕ್ಕರಿಸಿ ಮಿತದಿಂದ ಇಲ್ಲಿಗೆ ಬಂದು ಜೂಜವನ್ನು ಆಡಿ ಸರ್ವಸ್ವವನ್ನು ಸೋತು ಬಿಟ್ಟೆನು.
ಹ ಹ ಹ ಹ ಹ ಭೂಪತಿ,
ಎಲ್ಲ ಸಾರಥಿ, ಅಯ್ಯೋ, ಸಕಲವನ್ನು ತಿಳಿದು ಬಲ್ಲವರಿಂದ ಪ್ರಸಿದ್ಧನೆನಿಸಿಕೊಂಡು ಧರ್ಮರಾಯನೆಂದು ಹೆಸರು ಪಡೆದು ನಾನು ಜೂಜ ಜೂಜವನ್ನು ಆಡುವುದು ಸರಿಯಲ್ಲವೆಂದು ತಿಳಿದು ತಿಳಿಯದೆ ಅಜ್ಞಾನಿಯಂತೆ ಎಂತ ಕೃತ್ಯವನ್ನು ಎಸಗಿದನಲ್ಲ.
ಹ ಹ ಹ ದೇವ,
ಎಲ್ಲ ಸಾರಥಿ, ಈಗ ಏನು ಮಾಡಲಿ? ಎನ್ನ ಅನುಜರಿಗೂ ಎನ್ನ ಸತಿಯಳಾದ ಪಾಂಚಾಲಿಗೂ ಹೇಗೆ ಸಮ್ಮತಿ ಹೇಳಲಿ ಸಾರಥಿ?
ಹ
ಬಂದು ಕುಳಿತಿತು ಇಂಥ ರೀತಿ, ಇದಕ್ಕೇನು ಮಾಡಲಿ ಮುಂದಿನ ಗತಿ?
ಒಳ್ಳೆಯದು ಭೂಪತಿ, ಪೀಠವನ್ನು ಅಲಂಕರಿಸಿರಿ ಜಾಗ್ರತೆ.
ಅರ್ಜುನರನ್ನು ಬರೆಯಲು ಸಾರಥಿ, ಹೋಗಲಿ ಜಾಗ್ರತೆ.
ಒಳ್ಳೆಯದು ಭೂಪತಿ.
Anjinappa, Banatti Anjinappa, Banatti Anjinappa ಎಲ್ಲಿ ಪ್ರೆಸಿಡೆಂಟ್ ಬರ್ಬೇಕು? ಬಾನಟ್ಟಿ ಅಂಜಿನಪ್ಪ, ಬಾನಟ್ಟಿ ಅಂಜಿನಪ್ಪ. ಆಗಿನ ಕಾಲದಾಗ ರೊಕ್ಕ ತಿಂತಾರ ರೊಕ್ಕ. ಏನಪ್ಪಾ ಅಂದ್ರೆ ಈಗಿನ ಕಾಲದಲ್ಲಿ ಬೈಕ್ ಇರೋದಂಗ ತಿನ್ನ ರೊಕ್ಕನ ಹಂಗ. ಆ ಮಾಡಿ ಹಸಿರ ಕಡ್ಡಿಯ ಸೀರಿ ಟೋಪಿ ಮುಜಗ ಮೇಳ ಮಾಡಿ ಬಿಸಿಲಿಗೆ ಬೆನ್ನು ಕಾಸಿ ಕೊಂದ್ರಂಗಾಗಿ.
ಮಾನವ
ದೇವಾ
ಗಂಗೆಯ ಸಂಗಡಿದ ಮುಂದಾರ ಚದರಂಗಣದೊಳ ಅಂಗ ಜಪಿತ
ಹ
ವಾಂಜಳಾತ್ಮಕನ ದಾನಂತ ಕೇಳುವ ನೀನೇ ಬಡ
ಓಹೋ ದೇವ, ನಾವು ದಾರಂದು ಕೇಳಿದೀಯಾ? ಓಹೋ ದೇವ, ನಾವು ದಾರಂದು ಕೇಳಿದೀಯಾ? ನಾವು ನಮ್ಮಲ್ಲಿ ಒಳ್ಳೆತನವನ್ನು ಉಳಿಸಿಕೊಳ್ಳಬೇಕಾದ್ರೆ, ನಾವು ಮಾಡಿದ ಪಾಪಗಳನ್ನು ಕಳೆದುಕೊಳ್ಳಬೇಕಾದರೆ ದೇವರಲ್ಲಿ ಭಕ್ತಿಯಿಂದ ಪೂಜೆಯನ್ನು ಮಾಡಬೇಕು. ನಮ್ಮಲ್ಲಿರುವ ಒಳ್ಳೆತನವನ್ನು ಉಳಿಸಿಕೊಳ್ಳಬೇಕಾದರೆ ಪರ ಹೆಣ್ಣು ಮಕ್ಕಳನ್ನು ನಮ್ಮ ಅಕ್ಕ ತಂಗಿಯರೆಂದು ತಿಳಿದುಕೊಳ್ಳಬೇಕು. ನಮ್ಮಲ್ಲಿರುವ ವೇದಗಳನ್ನು ತಿಳಿದುಕೊಂಡು ಬಂದಿರುವ ಸುಂದರ ಸಾರಥಿ ಎಂದು ಕರೆಯುತ್ತಾರೆ ಭೂಪತಿ. ಹೇಳಿಕೊಂಡು ಬರಬೇಕು ತಮ್ಮ ನಾಮಾಂಕಿತದ ಸಂಗತಿ.
ಸಾರಥಿ ನಾವು ದಾನಂದರೆ
ತಾವುದಾರ ದೇವ
ತರಂಗಗಳು
ಭೂಪತಿ
ಪಟಿಗಳ ಕಟ್ಟಿತರ ಪಟ್ಟಾಗಿ ಮುಟ್ಟಿ ನುಂಗುವಂತೆ ಮಟ್ಟದ ಸೇಣ ಕಟ್ಟಲಿಗಿಂದ ಬಂದ
ಹ ಹ
ಎಲ್ಲ ಸಾರಥಿ, ಆಚಾರ್ಯ ಧರ್ಮ ಗುಣ ಕಲಾಪ ಭೂಕುಲ ಪ್ರದೀಪ ಸತ್ಪ್ರತಾಪನಾದ ಭೂಪಾಲನಿಗೆ ಚಪ್ಪನ್ನಾರ ದೇಶದ ಕಪ್ಪು ಕಾಣಿಕೆಯನ್ನು ನೆಪ್ಪುಕೊಂಡು ತಪ್ಪದು ತಂದೊಪ್ಪಿಸಿದೆ.
ಭೂಪತಿ. ಹ
ಎಲ್ಲ ಸಾರಥಿ, ತಪ್ಪಿ ಮಪ್ಪಿಕೊಂಡಿರುವ ಬರರಾಯರ ತಲೆ ಚಿಪ್ಪುಗಳನ್ನು ಸರ್ರನಿಸಿ ನೆಲಕ್ಕಪ್ಪಳಿಸಿ ಎಪ್ಪತ್ತು ಮಡ ತೂಕದಿಂದ ಒಪ್ಪು ಮತ್ತದ ತಂಡದಿಂದ ಒಡೆದು ಪಡವಿಗೆ ಕೆಡುವ ಕಡಿದೆಲ್ಲ ಸಾರಥಿ, ಯಾಗಳ ಬಲ ಪಕ್ಕಿನಿಂದ ಪಟ ಇಡಂಬಾದಿ ರಕ್ತಕರ ಹಿಡಿದು ಜಡದು ದಿಕ್ಕು ಬಾಲ ಮಾಡಿದ ಮಿಕ್ಕಿ ಬಲ ತೀರದಂಗೆನಿಸ ಪರಾಕ್ರಮ ಧಾಮ ಪರಿಬಲ ವಿರಾಮ ಸಾರ್ವಭೌಮ ಸದ್ಗುಣ ಧಾಮ ದ್ರೌಪದಿಯ ಬಾಣ ಸಕಮ ಬಳಿಯ ಹಲಲಲಲಲಲಲ ಖಂಡಿತ ಇವರಿಗೆ ಗಂಡನೆಂದು ಭೀಮಸೇನೆಂದು ಜೈಮೇಲೆ ಮೋಕ್ಷ ಸಾರದೆ ಮೋಕ್ಷ.
ಭೂಪತಿ. ಹ ಹ ಹ ಹ ಒಳ್ಳೆಯದು ಭೂಪತಿ. ಓಹೋ, ಭೀಮಸೇನ ಮಹಾರಾಜರು ತಾವಾದರೆ ಇಂದು ಸುಂದರವಾದ ಸಭಾಂತರಕ್ಕೆ ಬಂದ ಕಾರಣವೇನು ರಾಜ ರವಿಕೋಟಿ ತೇಜ?
ಸಾರಥಿ, ಈ ಸಭಾಮಧ್ಯಕ್ಕೆ ಬಂದ ಕಾರಣವೇನೆಂದು ಕೇಳಿದೆಯಾ?
ಭೂಪತಿ, ಅದೇನು ದೇವ?
ಸಿಂಧೂರು ನಿಪ ಬಂಧೂರು ಬರ ದೇಶ ಬಯಲಾದ ಧರ್ಮರಾಜನು ಕರೆಸಿದ ಕಾರಣ ಬರೋಣವಾಯಿತು ಸಾರಥಿ.
ಒಳ್ಳೆಯದು ಭೂಪತಿ, ಮುಂದೇನು ಸಂಗತಿ? ಜಲಕಂಬದ ಈರಣ್ಣವರ ಡಾಕ್ಟರ್ ಅಲ್ಲಿಗೆ ಸ್ಟಾಪ್. ಸ್ವಲ್ಪ ದಾರಿ ಬಿಡ್ರಿ ಯಜಮಾನ್ರಿ, ಸ್ವಲ್ಪ ಮುಂದೆ ಕೇಳಿ.
ಕುರ್ಚಿಗಳು ಕೊಡ್ರಪ್ಪ, ಕುರ್ಚಿ.
ನನ್ನ ಸಿಂಹ ಹತ್ತರಿಯ ಒಂದು ಕುಂಬಿನೊಳ ತುಂಬಿ ಅಮ್ಮನ ಬೆನ್ನಿಸಿದ್ದ.
ಫಲ ಫಲ
ಆ ಮಾನವ ಭಕ್ತು
ದೇವಾ ಹ ದೇವಾ
ಆ ಮಾನವ ಭಕ್ತುಲುಕ ಇಕ್ಕಮನ ರಥದ ಚಕ್ರದೊಳ ಮೆರೆಯುವ ಹನುಮನ ಅಪ್ಪರಿನ ಶಕ್ತಿಗೆ ಬಲ ಬಲದ ಗರ್ಭ ಭಾಗವಾಯ್ತು.
ಹ ದೇವಾ
ಆ ಮಾನವ ಕಂಟಕದ ವೀರಾಧೀರನಂದಾರಂದಿ ಕೇಳಕ್ಕೆ ನೀನದಾರ ಮೆರಳೆ
ಓಹೋ ದೇವ, ನಾವು ದಾರೆಂದು ಕೇಳಿದೀಯಾ? ನಾನು ನನ್ನ ಹೆಂಡತಿ ಸೇರಿಕೊಂಡು ಎಮ್ಮೆಯ ಮಣಕವನ್ನು ಕಟ್ಟಿಕೊಂಡು ಮೂರು ಲೀಟರ್ ಹಾಲಿನಲ್ಲಿ ಆರು ಲೀಟರ್ ನೀರು ಬೆರೆಸಿ ಹಾಲಿನ ದೋಸೆಯನ್ನು ಕಟ್ಟಿಕೊಂಡು ಹಾಲು ಮಾರುವರ ಮನೆ ಹಗಲಿ ಹಾಲಂತೆ, ತುಪ್ಪ ಮಾರುವರ ಮನೆ ಮೇಲುಪ್ಪರಕೆಯಂತೆ ಇಂಥ ತುಪ್ಪದಂತ ಮಾತುಗಳನ್ನು ಒಪ್ಪಿಸಲಿಕ್ಕೆ ಬಂದಿರುವ ಸುಂದರ ಸಾರಥಿ ಎಂದು ಕರೆಯುತ್ತಾರೆ ಭೂಪತಿ. ಹೇಳಿಕೊಂಡು ಬರಬೇಕು ತಮ್ಮ ನಾಮಾಂಕಿತ ಸಂಗತಿ.
ಸಾರಥಿ ನಾವು ದಾರಂದರೆ
ತಾವುದಾರ ದೇವ?
ಈ ರೋಳ ಲೋಕದಲ್ಲಿ ಇರುವ ಸಪ್ತ ಪರ್ವತಗಳ ಒಳ ಶ್ರೇಷ್ಠವಾದ ದಶತ ಚಲದ ಅಗ್ರಭಾಗದ ಒಳಗಿರುವ ಕೈಲಾಸಪುರ.
ಫಲ ಫಲ.
ಆ.